ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಿಮಿಕ್ರಿ ಗೋಪಿ ಮಾತಾಡ್ತಾ ಇದ್ದೀನಿ. ಆತ್ಮೀಯರೇ, ಇವತ್ತು ನಾನು ಮೈಸೂರಿನಲ್ಲಿ ಜಯನಗರದಲ್ಲಿರ್ತಕ್ಕಂಥ ನಮ್ಮ ಇಸ್ಕಾನ್ ಟೆಂಪಲ್ಗೆ ಬಂದೆ. ಸುಮಾರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪ್ರಾರಂಭವಾದಂತಹ ಒಂದು ಭಕ್ತಿ ಪಂಥ ಇದು. ಈ ಒಂದು ಭಕ್ತಿ ಪಂಥ ಇವತ್ತು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರೂ ಕೂಡ ಡಿವೋಟೀಸ್ ಆಗಿದ್ದಾರೆ, ಭಕ್ತಾದಿಗಳಾಗಿದ್ದಾರೆ. ಈ ಒಂದು ಪಂಥವನ್ನು ತುಂಬ ಒಪ್ಕೊಂಡಿದ್ದಾರೆ, ಅಪ್ಕೊಂಡಿದ್ದಾರೆ. ಯಾಕಂದರೆ ಹರೇ ಕೃಷ್ಣ ಹರೇ ರಾಮ ಅಂತ ಒಂದು ಭಜನ್ ನೀವು ಕೇಳಿರ್ಬೋದು. ಯಾಕಂದರೆ ವಿದೇಶದಲ್ಲಿ ಎಲ್ಲರೂ ಕೂಡ ಅದನ್ನು ಅಪ್ಪಿ ಒಪ್ಕೊಂಡಿದ್ದಾರೆ. ಅದು ನಿಮಗೆ ಗೊತ್ತಿರ್ಬೋದು, ನಮ್ಮ ಇಸ್ಕಾನ್ ಟೆಂಪಲ್ ವತಿಯಿಂದ ಅಕ್ಷಯ ಪಾತ್ರ ಅಂತ ಯೋಜನೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ವತಿಯಿಂದ ಅದು ಆಯೋಜನೆಗೊಂಡಿರೋದನ್ನು ಇಲ್ಲಿ ಅದನ್ನು ಅಂದ ಅಡಿಗೆ ಕೆಲಸಗಳು ಸಂಪೂರ್ಣವಾಗಿ ರುಚಿಯಾಗಿ, ಶುಚಿಯಾಗಿ I S O certificate ಪಡೆದಿದೆ ಅಡಿಗೆ ಕೋಣೆಗಳು. ನಾನು ಪ್ರ ನಾನು ಅಡಿಗೆ ಕೋಣೆಗೆ ಹೋಗಿ ನೋಡಿದೆ, ನಾನು ನೋಡಬೇಕು ಅಂತ. ಎಷ್ಟು ಶುಚಿತ್ವ ಇದೆ ಅಂತಂದರೆ ಅಷ್ಟು ರುಚಿಯಾದ ಶುಚಿಯಾದ ಊಟವನ್ನು ನಮ್ಮ ಎಲ್ಲ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆಗಳಿಗೆ ಊಟವನ್ನು ಕೊಡ್ತಾ ಇದ್ದಾರೆ ತಯಾರು ಮಾಡಿ. ಇದು ಒಂದು ದೊಡ್ಡ ಸೇವೆ ನಿಜವಾಗ್ಲೂ. ಇದು ಎಲ್ಲ ಕಡೆ ಶ್ಲಾಘನೆಯಾಗಿದೆ. ಕೊರೋನಾ ಬಂದಂಥ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಅಧಿಕಾರಿಗಳಿಗೆಲ್ಲ ಇಲ್ಲೇ ಊಟದ ವ್ಯವಸ್ಥೆಯನ್ನು ಮಾಡಿ ಕಳಿಸ್ತಾ ಇರುವಂಥ ವ್ಯವಸ್ಥೆ ಕೂಡ ಇತ್ತು. ನಿಮ್ಮೆಲ್ಲರ ಒಂದು ಹಾರೈಕೆ, ಕಾಣಿಕೆ ಇದರ ಮೇಲಿರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ನಾನು ನಿಮ್ಮ ಮಿಮಿಕ್ರಿ ಗೋಪಿ. Thank you.